ಹೇಗಿರುತ್ತೆ ಪಾತ್ರ ಮಾರಿಗೋಲ್ಡಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ ಅಂತ ಹೇಳಿ? ಯಾಕಂದ್ರೆ ನೆಕ್ಸ್ಟ್ ಮಂತೇ ರಿಲೀಸ್ ಇದೆ. ಸೊ ನೀವು ಹೇಗೆ ಪ್ರಚಾರ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಹೇಗಿರುತ್ತೆ ನಿಮ್ಮ ಪಾತ್ರ ಅಂತ ಹೇಳಿ ಸಿನಿಮಾದ ಬಗ್ಗೆ ಹೇಳೋದಾದ್ರೆ?
ಪಾತ್ರ ಒಂದು ಸ್ವಲ್ಪ ಸರ್ಪ್ರೈಸಿಂಗ್ ಆಗಿರುತ್ತೆ. ನಾನು ಯಾವತ್ತೂ ಆಯ್ಕೆ ಮಾಡ್ಕೊಳ್ಳೋಂಥ ಪಾತ್ರ ಮುಂಚೆ ಮಾಡಿರಬಾರ್ದು, ಆ ಥರ ಮಾಡಬೇಕು ಅಂತ. ಒಂದು ಆಫೀಸರಾಗಿ ನೋಡಿದರೆ ಅದ್ರ ಅಪೋಸಿಟ್ ಆಗು ನನ್ನ ನೋಡಬೇಕು ಅವರು ಅಂತ ಅನ್ಸುತ್ತೆ. ಸೊ ಎಲ್ಲ ಸತಿ ನಾನು ಮೂವಿ ಮಾಡಿದಾಗ ಯಾವ ಪಾತ್ರನೂ ರಿಪೀಟ್ ಮಾಡದೆ ಒಂದೊಂದು ಪಾತ್ರದಲ್ಲೂ ಒಂದು ಸೋಲ್ ಇರುತ್ತೆ, ಅದನ್ನು ಅನುಭವಿಸ್ಬೇಕು. ಯಾವ ಕ್ಯಾರೆಕ್ಟರ್ ಕೂಡ ಕೆಳಗಲ್ಲ ಮೇಲಲ್ಲ, ಆ ಥರ ನಾವು ಸೆಲೆಕ್ಟ್ ಮಾಡಬೇಕು ಪಾತ್ರ, ಅದರಲ್ಲಿ ಜೀವಿಸಬೇಕು ಅಂತ ನನಗಿಷ್ಟ. ಈ ಪಾತ್ರ ಜನ ಎಕ್ಸ್ಪೆಕ್ಟ್ ಮಾಡಿರಲ್ಲ, ಆ ಥರದ ಪಾತ್ರ ಅದು ಸ್ವಲ್ಪ ಚಾಲೆಂಜಿಂಗೇ ಇತ್ತು. ನಾನು ನಾರ್ಮಲಿ ಲೈಕ್ ನನ್ನ ಹೇಗೆ ಅಂದ್ಕೊಂಡಿದ್ದೆ ಅದಕ್ಕಿಂತ ವಿಭಿನ್ನವಾಗಿತ್ತು. ಬಟ್ ನನಗೆ ಅದೇ ಇಷ್ಟ ಆಗಿರೋದು ಅದರಲ್ಲಿ, ತುಂಬ ಡಿಫ್ರೆಂಟ್ ಇದೆ. ಸೊ ಸ್ವಲ್ಪ ಚಾಲೆಂಜಿಂಗ್ ಇದೆ, ಮಾಡೋಣ ಅಂತ. ಸೊ ಅದನ್ನ ನಾನು ಅವಾಗ ಮಾಡಿದ್ದೆ. ಚಾರ್ಲಿ 2 ವರ್ಷ ಆದಮೇಲೆ ನಾನು ಸೈನ್ ಮಾಡಿರುವಂಥ ಮೂವಿ. ಸೊ ಹೇಳೋಕ್ಕಾಗಲ್ಲ because director ಹೇಳಿದ್ದಾರೆ ಇದು ಮಾಡಬೇಡಿ ಅಂತ, ರಿವೀಲ್ ಮಾಡಬೇಡಿ ಅಂತ. ಬಟ್ ಆನೆಸ್ಟ್ ಆಗಿ ಹೇಳ್ಬೇಕು ಅಂದರೆ ಮೇ ಬಿ ಜನ ಎಂಜಾಯ್ ಮಾಡ್ತಾರೆ.
ಸೂಪರ್. ನಿಮ್ಗೆ ಆಸೆ ಇತ್ತು ರಕ್ಷಿತ್ ಶೆಟ್ಟಿ ಅವ್ರು ಒಳಗೆ ಬರಬೇಕು, ಜೊತೆಗೆ ರಾಜ್ ಬಿ ಶೆಟ್ಟಿ ಒಳಗೆ ಬರಬೇಕು ಅಂತ. ಹೊರಗೆ ಬಂದ ಬಳಿಕ ಅವ್ರ ಜೊತೆ ಮಾತಾಡಿದ್ರ, ಏನು ಹೇಳಿದ್ರು? ಒಂದ್ ವೇಳೆ ಮಾತಾಡಿದ್ರೆ ಅದ್ರ ಬಗ್ಗೆ ಹೇಳಬಹುದಾ ಅಂತ ಹೇಳಿ.
ನಾನು ಕಾಲ್ ಮಾಡಿದ್ದೆ ರಾಜ್ ಅವರಿಗೆ, ಮೋಸ್ಟ್ಲಿ ಅವರು ಬ್ಯುಸಿ ಇದ್ರೇನೋ ಗೊತ್ತಿಲ್ಲ, I couldn't attend my call. But connect ಆಗಬೇಕು, ಮಾತಾಡಬೇಕು, ಟೈಮ್ ನನಗೂ ಸಿಗಲಿಲ್ಲ, ಮೋಸ್ಟ್ಲಿ ಅವರಿಗೂ ಟೈಮ್ ಇಲ್ಲ, ಬ್ಯುಸಿ ಇರ್ತಾರೆ. Let's see.
Okay, super. ಇನ್ನು ನಮ್ರತ ಆಗಿರ್ಬೋದು ಅಥವಾ ಈ ನಮ್ಮ ಸ್ನೇಹಿತ ಆಗಿರ್ಬೋದು, ಅವ್ರುಗಳ ಬಗ್ಗೆ ಈಗ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ. ನಮ್ರತಾಗ ನೀವು ಲಾಸ್ಟ್ ಲಾಸ್ಟ್ ನೀವಿಬ್ರು ಫ್ರೆಂಡ್ಶಿಪ್ ಬಿಲ್ಡ್ ಆಗಿತ್ತು ನಿಮ್ದು.
ಹೌದು ಹೌದು. ಆ್ಯಕ್ಚುಲಿ ಸಿ, ಮುಂಚೆ ನಾನು ಹೇಳ್ದ ಹಾಗೆ it's all about perspectives. ನಾವು ಯಾವಾಗ ಎಲ್ಲಿರ್ತೀವೋ ಆ ಕಡೆಯಿಂದ ಇನ್ನೊಬ್ರನ್ನ ನೋಡಿದಾಗ ನಮಗೆ ಇವ್ರು ಕೆಟ್ಟೋರ್ ಥರನೇ ಕಾಣ್ತಾರೆ, ನಾವು ಆ ಕಡೆ ಹೋದಾಗ ನಮಗೆ ಇವ್ರು ಕೆಟ್ಟೋರ ಕಾಣ್ತಾರೆ, ಪರ್ಸ್ಪೆಕ್ಟಿವ್ಸ್. ಸೊ ಇಲ್ಲಿ ತನಕ ನನಗೆ ಯಾರ್ಯಾರ ಮನೇಲಿ ಹತ್ರ ಆಗ್ತಾ ಹೋದ್ರ ನಾನು ಅವ್ರ ಜೊತೆ ಹತ್ರ ಇರಬೇಕಿದ್ರೆ ಅವ್ರನ್ನ ತುಂಬ ಇಷ್ಟಪಟ್ಟಿದ್ದಾರೆ. ಸೊ ನಾನು ಅವರಿಂದ ದೂರ ಆದಾಗ ಅವ್ರು ನನ್ನ ಹೇಟ್ ಮಾಡಿದ್ದಾರೆ. ಆ ಮನೇಲಿ ಎಲ್ಲರೂ ಕೂಡ ಹಾಗೆ, ನನ್ನ ಮಾತ್ರ ಅಲ್ಲ, ನಾವು ಯಾರನ್ನೇ ದೂರದಿಂದ ನೋಡಿದ್ರು ನಮ್ಗೆ ಇಷ್ಟ ಆಗಲ್ಲ, ಹತ್ರ ಹೋದಾಗ ಇಷ್ಟ ಆಗ್ತಾರೆ. ಸೊ ಬೇಸಿಕ್ಲಿ ಮನುಷ್ಯರು ಕೆಟ್ಟೋರಲ್ಲ, ಅಲ್ಲಿರೋ ಜನ ಕೆಟ್ಟೋರಲ್ಲ, ಸಿಚುವೇಶನ್ಸ್ ಅವ್ರನ್ನ ಹಾಗೆ ಮಾಡ್ತಿತ್ತು ಅಂತ ಹೇಳ್ಬೋದು. ನಮ್ರತ ಆ ವಿಷಯದಲ್ಲಿ ಕೊನೆ ಕೊನೆಗೆ ನಾವು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದ್ವಿ. ಆ್ಯಂಡ್ ನಮಗೆ ಗೊತ್ತಾಯಿತು ನಮ್ಮಲ್ಲಿ ತುಂಬ ಸಿಮಿಲಾರಿಟೀಸ್ ಇದೆ. We are strong to independent women and ನಾವು ನಮಗೋಸ್ಕರ ಹೋರಾಡ್ತಾ ಇದ್ದೀವಿ. ಅವ್ರದ್ದು ಅಪ್ರೋಚ್ ಮಾಡೋ ರೀತಿ ಡಿಫ್ರೆಂಟ್ ಇದೆ, ಅವ್ರಿಗೆ ಬೇಗ ಜನ ಫ್ರೆಂಡ್ಸ್ ಆಗ್ತಾರೆ. ಆ್ಯಂಡ್ ಸ್ವಲ್ಪ listener, she's a good listener, ಅರ್ಥ ಮಾಡ್ಕೊತಾರೆ ಹೇಳಿದ್ನ ಎಲ್ಲ ಇದೆ. ನಂದೇನು ಅಂದರೆ ನಾನು ಸೆಲೆಕ್ಟಿವ್ ಲಿಸ್ನರ್, ನಂಗೆ ಬೇಕಾದಷ್ಟು ಮಾತ್ರ ನಾನು ಕೇಳಿಸ್ಕೊತೀನಿ ಆ್ಯಂಡ್ ನಾನು ರಿಯಾಕ್ಟ್ ಮಾಡಿಬಿಡ್ತೀನಿ. ತುಂಬ ಯೋಚನೆ ಅಂದರೆ ಅವಾಯ್ಡ್ ಮಾಡಲ್ಲ ನಾನೇನು ಕೂಡ. I take a stand for myself. ನಮ್ಮದು ಒಂದು ಸ್ವಲ್ಪ ಫಿಲ್ಟರ್ ಮಾಡ್ಕೊಂಡ್ಬಿಡ್ತಾರೆ ಅಲ್ಲಿಗೆ, ಯಾವುದಕ್ಕೆ ಮಾಡಬೇಕು ಮಾಡಬಾರ್ದು, ತುಂಬ ಎಲ್ಲ ಯೋಚನೆ ಮಾಡ್ಕೊಂಡವರು. ಆ್ಯಂಡ್ ಫ್ರೆಂಡ್ ಅಂತ ಹೇಳಿದ ಮೇಲೆ ಅವ್ರಿಗೆ ಹರ್ಟ್ ಮಾಡಬಾರ್ದು ಅಂತ ಅವ್ರಿಗಿರುತ್ತೆ. ನನಗೆ ಫ್ರೆಂಡ್ ಹೌದಾ ಇಲ್ಲೋ ಗೊತ್ತಿಲ್ಲ, ತಪ್ಪು ಅಂದರೆ ತಪ್ಪು ಅಂತ ಹೇಳಿಬಿಡ್ಬೇಕು ಅಂತ ಅನ್ಸುತ್ತೆ. ಸುಮಾರೆಲ್ಲ ನಮ್ಮಲ್ಲಿ ಇತ್ತು ಡಿಫ್ರೆನ್ಸಸ್, ಬಟ್ ನಾವು ಒಬ್ರಿಗೊಬ್ರು ಮಾತಾಡಿಕೊಂಡು ನಮ್ಮ ಮನಸ್ಸುಗಳನ್ನ ಹಾರ್ಟ್ ಟು ಹಾರ್ಟ್ ಕನ್ವರ್ಸೇಷನ್ ಇಟ್ಕೊಂಡಾಗ ತುಂಬ ಹತ್ರ ಆದ್ವಿ. ಆ್ಯಂಡ್ ಅವ್ರು ಹೋದ್ಮೇಲೆ ನಂಗೆ ತುಂಬ ಅಂದರೆ ತುಂಬ ಬೇಜಾರಾಗಿತ್ತು. ಇಡೀ ರಾತ್ರಿ ನಾನು ಕೂತ್ಕೊಂಡು ತುಂಬ ಸ್ಯಾಡಾಗಿ ಕೂತ್ಕೊಂಡಿದ್ದೆ. ನಾನು ವಿನಯ್ಗೆ ಅವ್ರಿಗೆ ಬಂದುಬಿಟ್ಟು ಸಮಾಧಾನ ಹೇಳೋದು, ಅವ್ರು ನನಗೆ ಸಮಾಧಾನ ಹೇಳೋದು, ಈ ಥರನೇ ಆಗ್ತಿತ್ತು.
ಎರಡೇ ಎರಡು ದಿವಸ ಉಳಿದಿರ್ಬೋದು. ಓಕೆ, ಒಂದು ವಾರ ಉಳಿದಿತ್ತು ಅನ್ಸುತ್ತೆ ನಮ್ರತಾ ಹೋದ್ಮೇಲೆ. ಬಟ್ ಆ ಒಂದು ವಾರ ನಮಗೆ ಒಂದು ಸ್ವಲ್ಪ ಭಾರ ಅನಿಸ್ತು. ಯಾಕಂದರೆ ಬೆಳಗ್ಗೆ ಎದ್ದು ಡ್ಯಾನ್ಸ್ ಮಾಡೋದಕ್ಕೆ ನಮ್ರತಾ ಇರಲಿಲ್ಲ. ನಾನೆಲ್ಲೋ ಕೂತಿರ್ಬೇಕಿದ್ರೆ ಬಂದು ಪಕ್ಕದಲ್ಲಿ ಕೂತ್ಕೊಂಡಿರೋತ್ತಿಗೆ ನಮ್ರತಾ ಇರಲಿಲ್ಲ. ಅವ್ರ ಜೊತೆ ಮಾತಾಡ್ತಿದ್ದಿದ್ದು, ಫನ್ ಮಾಡ್ತಿದ್ದಿದ್ದು, ಆಟ ಆಡ್ತಿದ್ದಿದ್ದು, ಕಾಲು ಎಳಿತಾ ಇದ್ದಿದ್ದು, ಇದೆಲ್ಲೂ ನಮ್ರತಾ ಇರಲಿಲ್ಲ ಅಂದಾಗ ಬೇಜಾರಾಯಿತು. Because ಸುಮಾರು ಜಾಗದಲ್ಲಿ ಅವ್ರು ಫಿಲ್ ಆಗಿಬಿಟ್ಟಿದ್ರು. ಸೊ ಅವಾಗ ಒಂದು ವಾರದಲ್ಲೇ ಅಷ್ಟು ಬೇಜಾರಾಯಿತು ನನಗೆ. So she was very sweet.
Okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.